ಎಲ್ರಿಗೂ ನಮಸ್ಕಾರ. ಇದೇ ದಿನಾಂಕ ಒಂಬತ್ತು ನವೆಂಬರ್ ಹುಬ್ಬಳ್ಳಿಯ ಭವಾನಿನಗರದ ಸುಜಯೀಂದ್ರ ಸಭಾಭವನದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಹು- ನಮಗೆಲ್ಲ ಗೊತ್ತಿರುವಂತೆ ಹುಬ್ ಅಯೋಧ್ಯೆಯಲ್ಲಿ ಬೃಹತ್ ಭವ್ಯವಾದ ರಾಮ ಮಂದಿರ ನಿರ್ಮಾಣಕ್ಕಾಗಿ ನಡೆದಂತಹ ಕಾರಸೇವೆಯಲ್ಲಿ ಕೊಠಾರಿ ಸಹೋದರರು ತಮ್ಮ ಪ್ರಾಣವನ್ನು ಕೊಟ್ಟರು. ಆ ಕೊಠಾರಿ ಸಹೋದರರ ಸ್ಮರಣೆಗೋಸ್ಕರ ಬಜರಂಗದಳ ಹುಬ್ಬಳ್ಳಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದೆ. ಈ ರಕ್ತದಾನ ಶಿಬಿರದಲ್ಲಿ ಎಲ್ಲ ಹದಿನೆಂಟರಿಂದ ಅರವತ್ತು ವರ್ಷ ಮೇಲ್ಪಟ್ಟಿರುವಂಥ ಎಲ್ಲ ವ್ಯಕ್ತಿಗಳು ರಕ್ತದಾನವನ್ನು ಮಾಡಿ ಸಮಾಜದಲ್ಲಿ ಅವಶ್ಯಕತೆ ಇರುವಂತಹ ರಕ್ತದ ಕೊರತೆಯನ್ನು ನೀಗಿಸಿ ಜನರ ಪ್ರಾಣವನ್ನು ಉಳಿಸುವಲ್ಲಿ ನಮ್ಮೆಲ್ಲರ ಪಾತ್ರವನ್ನು ನಿರ್ವಹಿಸಬೇಕಂತ ನಿಮಗೆಲ್ಲ ವಿನಂತಿ ಮಾಡ್ತೀನಿ. ನಮಗೆಲ್ಲ ಗೊತ್ತಿದೆ, ರಕ್ತದಾನ ಮಹಾದಾನ. ರಕ್ತವನ್ನು ಯಾರೂ ಕೂಡ ಉತ್ಪತ್ತಿ ಮಾಡಲಿಕ್ಕಾಗೋದಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಇದರಲ್ಲಿ ನಮ್ಮ ನಾವೆಲ್ಲ ಭಾಗವಹಿಸೋಣ ಅಂತ ನಿಮಗೆ ವಿನಂತಿ ಮಾಡ್ತೀನಿ. ನಮಸ್ಕಾರ.